Darshan Fans ನನಗೆ ಇಷ್ಟು ಕೆಟ್ಟ ಕಮೆಂಟ್ ಮಾಡ್ತಿದ್ದಾರೆ ಅಂತಂದ್ರೆ ಬೇರೆ ಹೆಣ್ಮಕ್ಳನ್ನ ಬಿಡ್ತಾರ? Darshan Fans ಮಾಡ್ತಾ ಇರೋದು ದರ್ಶನ್ಗೆ ಗೊತ್ತಾಗ್ತಿಲ್ವಾ? ಪವಿತ್ರ ಗೌಡ ಅವರಿಗೆ ಮೆಸೇಜ್ ಮಾಡಿದ್ರೆ ಮಾತ್ರ ದರ್ಶನ್ ಸ್ಟ್ಯಾಂಡ್ ತಗೋತಾರ. ನಾನು ಯಾವ ನನ್ನ ಮಗನಿಗೂ ಹೆದರಲ್ಲ, ನನ್ನ ಕ್ಯಾರೆಕ್ಟ್ರು ಎಲ್ರಿಗೂ ಕೂಡ ಗೊತ್ತು. ಇದು ಮೋಹಕ ತಾರೆ Ramya ವರ್ಸಸ್ Darshan Fans ಸಮರ. ನಮಸ್ತೆ, ನೀವು ನೋಡ್ತಾ ಇದ್ದೀರಾ filmibeat Kannada, ನಾನು ಯಶವಂತ್. ಮೊನ್ನೆ Darshan Fans ವರ್ಸಸ್ ಪ್ರಥಮ್, ನಿನ್ನೆ Darshan Fans ವರ್ಸಸ್ ಮೋಹಕ ತಾರೆ Ramya. ನಾವೆಲ್ಲರೂ ಕೂಡ ಈ ದೇಶ ದೇಶಗಳ ನಡುವೆ ಯುದ್ಧ, ರಾಷ್ಟ್ರ ರಾಷ್ಟ್ರಗಳ ನಡುವೆ ಯುದ್ಧ ನೋಡ್ತಾ ಇದ್ವಿ. ಆದರೆ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಯುದ್ಧನ ನೋಡ್ತಾ ಇದ್ವಿ. ಸೊ ಫ್ಯಾನ್ಸ್ ವರ್ಸಸ್ ಸ್ಟಾರ್ ಅನ್ನೋ ರೀತಿಲಿ ಈಗ ಆಗ್ತಾ ಇದೆ. ರೇಣುಕಾ ಸ್ವಾಮಿ ಕೊಲೆ ಆದ ನಂತರದಲ್ಲಿ ಎಲ್ಲ ಸೆಲೆಬ್ರಿಟಿಗಳು ಕೂಡ ಒಂದಷ್ಟು ಮಾತಾಡಿದ್ರು. ಅದರಲ್ಲಿ Ramya ಅವರು ಕೂಡ ಮಾತನಾಡ್ತಾರೆ, ರೇಣುಕಾ ಸ್ವಾಮಿ ಕುಟುಂಬಕ್ಕೆ ಒಂದು ನ್ಯಾಯ ಸಿಗಬೇಕು, ತಪ್ಪು ಮಾಡಿದ್ರೆ ಅವ್ರಿಗೆ ಶಿಕ್ಷೆ ಆಗಬೇಕು ಅನ್ನೋ ಒಂದು ಕಮೆಂಟನ್ನು ಪಾಸ್ ಮಾಡ್ತಾರೆ. ಅವಾಗಿಂದ ಶುರುವಾಯಿತು ನೋಡಿ Ramya ವರ್ಸಸ್ Darshan Fans ನಡುವೆ ವಾಕ್ ಸಮರಗಳು. ಇತ್ತೀಚೆಗೆ ಅಂದರೆ ನಾವು ನಿನ್ನೆಯಿಂದ ನೋಡ್ತಾ ಇದ್ರೆ Ramya ಅವರು ಒಂದಷ್ಟು ಸ್ಟೋರಿಗಳನ್ನ ಹಾಕಿದ್ದಾರೆ. ದರ್ಶನ್ ಫ್ಯಾನ್ಸ್ಗಳು ಯಾವ ಯಾವ ರೀತಿಯಾಗಿ ನನಗೆ ಕಮೆಂಟನ್ನು ಮಾಡ್ತಿದ್ದಾರೆ, ನನಗೆ ಎಷ್ಟರ ಮಟ್ಟಿಗೆ DM ಮಾಡ್ತಾ ಇದ್ದಾರೆ, ನನಗೆ ಇವೆಲ್ಲವೂ ಕೂಡ ನೋಡ್ತಾ ಇದ್ರೆ ತುಂಬ ಕೆಟ್ಟದು ಅಂತ ಅನ್ನಿಸ್ತಾ ಇದೆ. ಲಾಸ್ಟ್ ಟೈಮ್ ರೇಣುಕಾ ಸ್ವಾಮಿ ಏನು ಮಾಡಿದ್ರು, ದರ್ಶನ್ ಫ್ಯಾನ್ಸು ಅದೇ ಮಾಡ್ತಿದ್ದಾರೆ. ರೇಣುಕಾ ಸ್ವಾಮಿ ಕೂಡ ದರ್ಶನ್ ಫ್ಯಾನ್ಸೇ. ಸೊ ಇವರ ಫ್ಯಾನ್ಸ್ಗಳು ಯಾಕೆ ಈ ರೀತಿಯಾಗಿ ಅಶ್ಲೀಲ ಕಮೆಂಟ್ಗಳನ್ನು ಮಾಡ್ತಾ ಇದ್ದಾರೆ ಅಂತ ಈಗ ಧ್ವನಿನ ಕೂಡ ಎತ್ತಿರುವಂಥದ್ದು ಮೋಹಕ ತಾರೆ Ramya ಅವರು. ಸೊ ಒಂದು ಪಾಯಿಂಟ್ ಆಫ್ ವ್ಯೂ ಅಲ್ಲಿ ನೋಡೋದಾದ್ರೆ ಕೆಲವೊಂದಷ್ಟು ಪೇಜ್ಗಳ ಮೂಲಕ ಕೂಡ ಅವರಿಗೆ ಸಂದೇಶ ಹೋಗಿದೆ. ಸೊ ಅದರ ಸ್ಕ್ರೀನ್ ಶಾಟ್ಸ್ಗಳು ಕೂಡ ಹಾಕಿದ್ದಾರೆ, ನೀವು ಕೂಡ ಇನ್ಸ್ಟಾಗ್ರಾಮ್ ಸ್ಟೋರಿಲಿ ನೋಡ್ಬೋದು. ಆ್ಯಂಡ್ ಪ್ರತಿಯೊಬ್ಬರು ಕೂಡ ಏನು ಕಮೆಂಟನ್ನು ಮಾಡ್ತಿದ್ದಾರೆ, ಪ್ರತಿಯೊಬ್ಬರು ಕೂಡ ಏನು ಮೆಸೇಜನ್ನು ಮಾಡ್ತಿದ್ದಾರೆ, ಎಲ್ಲರೂ ಕೂಡ ಡಿ ಬಾಸ್ ಫ್ಯಾನ್ಸಾ, ದರ್ಶನ್ ಫ್ಯಾನ್ಸಾ, ಇದನ್ನ ಗಮನಿಸಬೇಕಾಗಿರುವಂಥ ಅಂಶ. ಆ್ಯಂಡ್ ಒಂದು ಯಾಕಂದರೆ ಇತ್ತೀಚಿನ ಒಂದಷ್ಟು ಚಾನೆಲ್ಗಳಿಗೆ ಅವರು ಮಾತನಾಡ್ತಾ ಇರುವಂಥದ್ದು ಕೂಡ ಗಮನಿಸ್ತಾ ಇದ್ದಾರೆ. ದರ್ಶನ್ ಅವ್ರು ಯಾಕೆ ಇದ್ರ ಬಗ್ಗೆ ಸ್ಟ್ಯಾಂಡ್ ತಗೊಳ್ತಾ ಇಲ್ಲ ಅನ್ನೋದು ಮಾತನ್ನ ಕೂಡ ಅವ್ರು ಹೇಳ್ತಾ ಇದ್ದಾರೆ. ಆ್ಯಂಡ್ ನಾನು ಇವಾಗ ದರ್ಶನ್ ಪರವಾಗಿ, ದರ್ಶನ್ ಅಭಿಮಾನಿಗಳ ಪರವಾಗಿ ಮಾತನಾಡ್ತಾ ಇಲ್ಲ. ಒಂದಷ್ಟು ವಿಚಾರಗಳನ್ನ ನಾವು ನೋಡ್ತಾ ಹೋದ್ರೆ ಈಗ ತಾನೇ ಡೆವಿಲ್ ಮುಗಿಸಿ ಬಂದಿದ್ದಾರೆ. ಯಾವಾಗ ಕೋರ್ಟ್ದೆಲ್ಲ ಮುಗಿಸಿ ಜೈಲಿಂದ ಹೋಗಿ ಮತ್ತೆ ಅವ್ರ ಕೆಲಸದಲ್ಲಿ ತೊಡ್ಕೊಂಡಿದ್ದಾರೋ ಅಲ್ಲಿಂದ ಇಲ್ಲಿವರೆಗೂ ಯಾವುದೇ ರೀತಿಯಾಗಿ ಮಾತುಗಳನ್ನ ಕೂಡ ಅವ್ರು ಆಡಿಲ್ಲ. ಸೊ ಅವರ ಬರ್ಡೇ ದಿನನೂ ಕೂಡ ಫ್ಯಾನ್ಸ್ಗಳಿಗೆ ಅವ್ರು ಸಿಗ್ತಾ ಇಲ್ಲ. ಆ್ಯಂಡ್ ಎಲ್ರಿಗೂ ಕೂಡ ಕರೆದು ಯಾರ್ಯಾರೆಲ್ಲ ಕಮೆಂಟನ್ನು ಮಾಡ್ತಿದ್ದಾರೆ, ಯಾರ್ಯಾರೆಲ್ಲ ಒಂದು DMಗಳನ್ನ ಮಾಡ್ತಿದ್ದಾರೆ, ಪ್ರತಿಯೊಬ್ಬರಿಗೂ ಕೂಡ ಕರೆದು ದರ್ಶನ್ ಅವರು ಹೇಗೆ ಹೇಳಕ್ಕೆ ಸಾಧ್ಯ ಆಗುತ್ತೆ ಅನ್ನೋದು ಒಂದು ಪ್ರಶ್ನೆ. ಆ್ಯಂಡ್ ಅವರ ಒಂದು ಪ್ರತಿಯೊಂದು ಜಿಲ್ಲೆಯಲ್ಲಿ, ತಾಲೂಕಿನಲ್ಲಿ ಅವ್ರದ್ದೇ ಆದಂಥ ಒಂದು ಅಭಿಮಾನಿಗಳ ಬಳಗ, ಒಂದು ಅಸೋಸಿಯೇಷನ್ ಇತ್ತು ಅಂತಂದರೆ ಅವರು ಈ ಬಗ್ಗೆ ಸ್ಟ್ಯಾಂಡನ್ನು ತಗೊಳ್ಬೇಕಾಗತ್ತೆ ಹೊರತು ದರ್ಶನ್ ಅವರು ಖುದ್ದಾಗಿ ಪ್ರತಿಯೊಬ್ಬರು ಕೂಡ ಕರೆದು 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 ಮಾತಾಡುವಂಥ ಪರಿಸ್ಥಿತಿಯಲ್ಲಿ ಅವರು ಕೂಡ ಇಲ್ಲ. ಒಂದು. ಆಮೇಲೆ ಇನ್ನೊಂದು, ಯಾವ ರೀತಿಯಾಗಿ ಆಗ್ತಾ ಇದೆ ಅಂತಂದರೆ, ಈ ಎಲ್ಲ ಕಮೆಂಟ್ಗಳನ್ನ ಏನು ಮಾಡ್ತಿದ್ದಾರೆ, ಎಲ್ಲರೂ ಕೂಡ ದರ್ಶನ್ ಫ್ಯಾನ್ಸೇ ಅಂತಲೂ ಕೂಡ ನಾವು ಇಲ್ಲಿ ಹೇಳೋಕೆ ಆಗೋದಿಲ್ಲ. ಸೊ ಅವರ ಹೆಸರನ್ನ ತಗೊಂಡು ಅವರ ಹೆಸರನ್ನ ಬಳಸ್ಕೊಂಡು ಬೇರೆಯವರು ಕೂಡ ಕಮೆಂಟನ್ನು ಇಲ್ಲಿ ಮಾಡ್ತಾ ಇರ್ಬೋದು. ಇಲ್ಲಿ ನಾವು ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಾ ಇದ್ರೆ ಬರೀ ಸ್ಟಾರ್ಸ್ಗಳಿಗೆ ಮಾತ್ರ ಅಲ್ಲ, ಕೆಲವೊಂದು ಇನ್ಫ್ಲೂಯೆನ್ಸರ್ಸ್ ಆಗಿರ್ಬೋದು. ಈಗ ನಾವೇನಾದರೂ ಒಂದು ವಿಡಿಯೋ ಮಾಡ್ತಿದ್ದೀನಿ ಅಂದರೆ ಒಂದಷ್ಟು ಕೆಟ್ಟ ಕಮೆಂಟ್ಗಳು ನಮಗೂ ಕೂಡ ಬರುತ್ತೆ, ಬೇರೆ ಬೇರೆಯವರು ಕೂಡ ಬರುತ್ತೆ. ಸೊ ಇನ್ಸ್ಟಾಗ್ರಾಮ್ ಅಂತ ಮಾತ್ರ ಹೇಳ್ತಾ ಇಲ್ಲ, ಈ ಸೋಷಿಯಲ್ ಮೀಡಿಯಾನ ಯೂಸ್ ಮಾಡ್ತಾ ಇರುವಂಥ ಒಂದಷ್ಟು ಮನಸ್ಥಿತಿಗಳೆಲ್ಲ ಏನಿದಾವಲ್ಲ ಅದು ಬೇರೆ ಲೆವೆಲಲ್ಲೇ ಇದೆ. ನಮ್ಮ ಮುಖ ಗೊತ್ತಾಗಲ್ಲ, ನಾವೇನು ಅನ್ನೋದು ಗೊತ್ತಾಗಲ್ಲ, ನಮ್ಮದೇ ಅಕೌಂಟ್ ಅನ್ನೋದು ಗೊತ್ತಾಗಲ್ಲ. ಸೊ ನಾ ಈ ಕಮೆಂಟ್ ಬರೆದ್ರೆ ಏನು ನಮ್ಮನ್ನು ಹುಡ್ಕೊಂಡು ಬಂದ್ಬಿಡ್ತಾರಾ ಅನ್ನೋ ಒಂದು ಮನಸ್ಥಿತಿಲಿ ಒಂದಷ್ಟು ಜನ ಇರ್ತಾರೆ. ತಮ್ಮ ಮನಸ್ಸಿಗೆ ಬಂದಿದ್ದು ತಮ್ಮ ಮನಸ್ಸಿಗೆ ದೋಚಿತ್ತು ಒಂದಷ್ಟು ಕಮೆಂಟ್ಗಳನ್ನ ಮಾಡ್ತಾ ಇರ್ತಾರೆ. ಅದು ಬಹಳ ಅಶ್ಲೀಲವಾಗಿ ಕೂಡ ಇರುತ್ತೆ, ಯಾರು ಅದನ್ನು ಓದ್ಲಿಕ್ಕೂ ಕೂಡ ಆಗೋದಿಲ್ಲ. ಅದನ್ನ ನೋಡಿದ್ರೆ ಥೂ ವ್ಯಾ ಅಂತ ಅನ್ಸ್ಬಿಡುತ್ತೆ. ಅಷ್ಟರ ಮಟ್ಟಿಗೆ ಇಲ್ಲಿ ಕಮೆಂಟನ್ನು ಮಾಡ್ತಾ ಇರುವಂಥದ್ದು. ಹಾಗಾಗಿ ಈಗ Ramya ಅವ್ರು ತಗೊಂಡಿರುವಂಥ ನೆಕ್ಸ್ಟ್ ಸ್ಟೆಪ್ ಏನು ಅಂತ ಅಂದರೆ, ನಾನು ಸೈಬರ್ ಕ್ರೈಮ್ಗೆ ಹೋಗ್ತೀನಿ, ಇವ್ರ ಬಗ್ಗೆ ನಾನು ಕಂಪ್ಲೇಂಟ್ ಕೊಡ್ತೀನಿ ಅಂತಲೇ ಹೇಳ್ತಾ ಇದ್ದಾರೆ. ಎಸ್, ಅದು ಒಳ್ಳೆಯ ವಿಷಯ ಕೂಡ ಹೌದು. ಆ್ಯಂಡ್ ಈ ಹಿಂದೆ ಕೂಡ ನಾವು ಈ ಕಮೆಂಟ್ಗಳ ಬಗ್ಗೆ ಹಿಂದೆ ಒಂದಷ್ಟು ಸೆಲೆಬ್ರಿಟಿಗಳನ್ನ ಮಾತಾಡಿಸ್ಬೇಕಾದ್ರೆ, ಚಿಟ್ಚಾಟ್ ಮಾಡಬೇಕಾದ್ರೆ ಪ್ರತಿಯೊಬ್ಬರು ಕೂಡ ಹೇಳಿದ್ದಾರೆ, ನಮಗೆ ಸಾಕಷ್ಟು DMಗಳು ಬಂದಿದೆ, ತುಂಬ ಅಶ್ಲೀಲ ಮೆಸೇಜ್ಗಳು ಬಂದಿದೆ, ಎಷ್ಟೋ ಅಕೌಂಟ್ಗಳನ್ನ ನಾವು ಬ್ಲಾಕ್ ಮಾಡಿಬಿಟ್ಟಿದ್ದೀವಿ ಅಂತ ಎಷ್ಟೋ ಸೆಲೆಬ್ರಿಟಿಗಳು ಹೇಳಿರೋದು ಕೂಡ ನಾವು ಗಮನಿಸಿದ್ದೀವಿ. ಅದನ್ನು ನಾನೇ ಖುದ್ದಾಗಿ ಹೋಗಿ ಮಾತಾಡ್ಸ್ಕೊಂಡ್ ಬಂದಿದ್ದೀನಿ. ಈ ರೀತಿಯಾಗೆಲ್ಲ ಆಗ್ತಾ ಇದೆ. ಆ್ಯಂಡ್ ಧಮಕಿ ಆಗ್ತಾ ಇರೋದು ನಿಜವಾಗ್ಲೂ ಕೂಡ ಇಲ್ಲಿ ದರ್ಶನ್ ಅವ್ರ ಫ್ಯಾನ್ಸಾ, ಅದು ನಾವು ಇಲ್ಲಿ ಗಮನಿಸಬೇಕಾಗಿರುವಂಥ ವಿಚಾರ. ಆ್ಯಂಡ್ ಮೊನ್ನೆ ನಾವು ಇಲ್ಲಿ ಪ್ರಥಮ್ ಅವರು ಕೂಡ ಹೇಳ್ತಾರೆ, ಸೊ ಡ್ರ್ಯಾಗರ್ ತೊಗೊಂಬಂದಿದ್ರು, ಇನ್ನೇನು ಸ್ವಲ್ಪ ಎಲ್ಲ ಆಗೇ ಹೋಗ್ತಿತ್ತೇನೋ, ನಾನು ಹೆಂಗೋ ನನ್ನ ಮಾತಿನಿಂದ ಮಾತಾಡ್ಕೊಂಡು ತಪ್ಪಿಸ್ಕೊಂಡು ಬಂದೆ ಅನ್ನೋ ಒಂದು ವಿಚಾರ ಕೂಡ ಹೇಳಿದ್ರು. ಆ್ಯಂಡ್ ದರ್ಶನ್ ಫ್ಯಾನ್ಸಿಗೆ ಅವರು ಕೂಡ ವಾರ್ನಿಂಗ್ ಕೂಡ ಮಾಡ್ತಾಯಿದ್ರು. ನಿಜಕ್ಕೂ ಕೂಡ ದರ್ಶನ್ ಫ್ಯಾನ್ಸೇ ಇದನ್ನೆಲ್ಲ ಮಾಡ್ತಾ ಇದ್ದಾರೆ ಅಂತಂದರೆ ಖುದ್ದಾಗಿ ಇಲ್ಲಿ ದರ್ಶನ್ ಅವರೇ ಬರಬೇಕಾಗತ್ತೆ. ಎಲ್ಲರನ್ನೂ ಕರೆದು ಮಾತಾಡೋ ಪರಿಸ್ಥಿತಿಲಿ ಇಲ್ಲ ಅಂತಂದ್ರೆ ಒಂದು ಸಂದೇಶ ಕೊಟ್ಟರೆ ಚೆನ್ನಾಗಿರುತ್ತೆ ಅನ್ನೋದು ಇಲ್ಲಿ ಇವ್ರುಗಳ ಮಾತು ಕೂಡ ಆಗಿರೋದ್ರಿಂದ ಎಸ್, ಖುದ್ದಾಗಿ ಒಂದು ಸ್ಟ್ಯಾಂಡ್ ಅವ್ರು ತಗೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ಇಲ್ಲಿ ಪರ ವಿರೋಧ ಮಾತನಾಡೋದಕ್ಕಿಂತ ಹೆಚ್ಚಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಯಾಕೆ ಈ ರೀತಿಯಾಗಿ ಇತ್ತೀಚಿನ ದಿನಗಳಲ್ಲಿ ಆಗ್ತಾ ಇದೆ ಅನ್ನೋದು ಇಲ್ಲಿ ಗಮನಿಸಬೇಕಾಗಿರುವಂಥ ಅಂಶ. ಸೊ ಕೆಲವೊಂದು ಫೇಕ್ ಅಕೌಂಟ್ ಮಾಡಿಕೊಂಡು, ಇಲ್ಲ ನಾನು Darshan Fans ಅಕೌಂಟ್ ಅಂತ ಒಂದು ಫೇಕ್ ಕ್ರಿಯೇಟ್ ಮಾಡಿಕೊಂಡು, ಮೇನ್ ಏನಕ್ಕೆ ಈ ರೀತಿಯಾಗಿ ಕ್ರಿಯೇಟ್ ಮಾಡ್ತಾರೆ ಅಂತ ಅಂದರೆ, ಸೊ ಪ್ರತಿಯೊಬ್ಬರಿಗೂ ಕೂಡ ಗೊತ್ತಿರುವಂಥ ವಿಚಾರ, ಇಡೀ ರಾಜ್ಯದಲ್ಲಿ ದರ್ಶನ್ ಅವ್ರಿಗೆ ಫ್ಯಾನ್ ಬೇಸ್ ಸಿಕ್ಕಾಪಟ್ಟೆ ಜಾಸ್ತಿ ಇದೆ. ಸೊ ಆ ಒಂದು ಫ್ಯಾನ್ ಬೇಸ್ ಮೇಲೆ ಒಂದು ಪೇಜ್ ಕ್ರಿಯೇಟ್ ಮಾಡಿಕೊಂಡ್ರೆ ಸಿಕ್ಕಾಪಟ್ಟೆ ಫಾಲೋವರ್ಸ್ ಆಗಿರ್ಬೋದು, ಸಬ್ಸ್ಕ್ರೈಬರ್ಸ್ ಆಗಿರ್ಬೋದು, ಇವೆಲ್ಲರೂ ಕೂಡ ಹೆಚ್ಚಾಗಿ ಆಗ್ತಾರೆ ಅನ್ನೋ ಕಾರಣಕ್ಕೆ ಕೆಲವೊಂದಷ್ಟು ಮಂದಿ ಬಹುಶಃ ಆ ರೀತಿಯಲ್ಲಿ ಅಕೌಂಟ್ ಮಾಡಿಕೊಂಡು ಆ ಅಕೌಂಟಿಂದ ಅವರಿಗೆ ಮೆಸೇಜಸ್ ಕಳಿಸಿರುವಂಥ ಸಾಧ್ಯತೆಗಳು ಕೂಡ ಹೆಚ್ಚಾಗಿದೆ. ಸೊ ಹಾಗಾಗಿ ಇಲ್ಲಿ ಕರೆಕ್ಟಾಗಿ ಒಂದು ಫಾರ್ಮೇಟ್ ಆಗಬೇಕಾಗಿರೋದು ಏನು ಅಂತಂದರೆ, ಒಂದು ಸ್ಟ್ಯಾಂಡ್ ತಗೋಬೇಕಾಗಿರೋದು ಇಲ್ಲಿ ಸೈಬರ್ ಕ್ರೈಮ್ ಅವರು. ಯಾರು ಈ ರೀತಿಯಾಗಿ ಆಗ್ತಾ ಇದೆ, ಯಾಕೆ ಈ ರೀತಿಯಾಗಿ ಆಗ್ತಾ ಇದೆ, ಆ್ಯಂಡ್ ಯಾರ ಮೇಲೆ ಕಂಪ್ಲೇಂಟ್ ಹೋಗಿದೆ, ಅವ್ರನ್ನೆಲ್ಲರೂ ಕೂಡ ಕೂಲಂಕುಷವಾಗಿ ಇಲ್ಲಿ ವಿಚಾರಣೆ ಕೂಡ ಮಾಡಬೇಕಾಗತ್ತೆ. ಈ ಹಿಂದೆ ಒಂದಷ್ಟು ಕಂಪ್ಲೇಂಟ್ ಕೊಟ್ಟರು ಎಷ್ಟರ ಮಟ್ಟಿಗೆ ಇಲ್ಲಿ ಸೈಬರ್ ಅವರು ಆ ಕಂಪ್ಲೇಂಟ್ನ ತಗೊಂಡಿದ್ದಾರೆ, ಎಷ್ಟರ ಮಟ್ಟಿಗೆ ಎಷ್ಟು ಜನಗಳನ್ನ ಜೈಲಿಗೆ ಕಳಿಸಿದ್ದಾರೆ, ಎಷ್ಟು ಅಕೌಂಟ್ಗಳನ್ನ ಬ್ಲಾಕ್ ಮಾಡಿಸಿದ್ದಾರೆ, ಇದೆಲ್ಲವೂ ಕೂಡ ಅವರೇ ಹೇಳಬೇಕಾಗುತ್ತೆ. ಸೊ ಹೀಗಾಗಿ ಒಂದಷ್ಟು ಫೇಕ್ ಅಕೌಂಟ್ಸ್ಗಳು ಆದಾಗ ಇಲ್ಲಿ ಸೈಬರ್ ಕ್ರೈಮ್ ಅವರೇ ಮುಂದೆ ನಿಂತು ಇಲ್ಲಿ ಅವ್ರು ಸ್ಟ್ಯಾಂಡ್ ತಗೋಬೇಕು. ಸೊ ಈ ಬಗ್ಗೆ ಒಂದಷ್ಟು ಸ್ಟ್ಯಾಂಡ್ಗಳನ್ನ ಆದಷ್ಟು ಬೇಗ ತಗೊಳ್ಳಿ ಅನ್ನೋದು ನಮ್ಮ ಒಂದು ಕಳಕಳಿ ಕೂಡ ಹೌದು. ಆ್ಯಂಡ್ ಇನ್ನೊಂದು ಕಡೆ Ramya ಅವರು ಏನೊಂದು ಪೋಸ್ಟನ್ನು ಹಾಕ್ತಾ ಇದ್ದಾರೆ, ಈಗ ಎಲ್ಲ ಕಡೆ ಬರೀ ಅದೇ ಸುದ್ದಿ ಆಗ್ತಾ ಇರೋದ್ರಿಂದ ಇಲ್ಲಿ ಇಬ್ರು ತಮ್ಮ ಇನ್ಸ್ಟಾಗ್ರಾಮ್ ಸ್ಟೋರಿನಲ್ಲಿ ಒಂದು ಸ್ಟೋರಿನ ಹಾಕೊಂಡಿದ್ದಾರೆ. ಬಹುಶಃ ಇದು Ramya ಅವ್ರಿಗೆ ಟಾಂಗ್ ಕೊಡಬೇಕು ಅಂತ ಹಾಕೊಂಡಿದ್ದಾರಾ, ಇಲ್ಲ ನಾರ್ಮಲ್ ಆಗಿ ಸ್ಟೋರಿ ಹಾಕೊಂಡಿದ್ದಾರಾ, ಇವತ್ತಿಗೂ ಕೂಡ ಕನ್ಫ್ಯೂಷನ್ ಇದೆ. ಒಬ್ರು ಯಾರು ಅಂತ ಅಂದ್ರೆ ದರ್ಶನ್ ಅವರ ಪತ್ನಿ ವಿಜಯಲಕ್ಷ್ಮಿ, ಇನ್ನೊಬ್ರು ಯಾರು ಅಂತ ಅಂದ್ರೆ ದರ್ಶನ್ ಅವರ ಫ್ರೆಂಡ್ ಆಪ್ತೆ ಸೊ ರಕ್ಷಿತಾ ಪ್ರೇಮ್ ಅವರು. ಅವರು ಸ್ಟೋರಿ ಹಾಕೊಂಡಿದ್ದಾರೆ. ಏನಂತ ಹಾಕೊಂಡಿದ್ದಾರೆ ನೋಡಿ. ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಅವರ story: a fool is known by his speech and a wise man by silence. Buddha ಹೇಳಿರುವಂಥದ್ದನ್ನ ಹಾಕೊಂಡಿದ್ದಾರೆ. ಇದರರ್ಥ ಮೂರ್ಖನನ್ನ ಅವನ ಮಾತಿನಿಂದ ಗುರುತಿಸಬಹುದು ಮತ್ತು ಬುದ್ಧಿವಂತನನ್ನ ಮೌನದಿಂದ ಗುರುತಿಸಬಹುದು ಅಂತ ಈಗ ವಿಜಯಲಕ್ಷ್ಮಿ ಅವರು ಪೋಸ್ಟನ್ನು ಹಾಕೊಂಡಿದ್ದಾರೆ. ಜೊತೆಗೆ ರಕ್ಷಿತಾ ಅವರು ಕೂಡ ಪೋಸ್ಟನ್ನು ಹಾಕೊಂಡಿದ್ದಾರೆ. ಏನಂತ? You can't see people's mental health, please be kind. ಇನ್ನೊಂದು, you know what I would really like to see go viral, basic human decency. ಇದನ್ನ ರಕ್ಷಿತಾ ಅವರು ಪೋಸ್ಟ್ ಮಾಡ್ಕೊಂಡಿರುವಂಥದ್ದು. ಈ ರೀತಿಯಾಗಿ ಇಬ್ರು ಕೂಡ ಪೋಸ್ಟನ್ನು ಹಾಕೊಂಡಿರೋದ್ರಿಂದ ಒಂದಷ್ಟು ವೈರಲ್ ಆಗ್ತಾ ಇರೋದು ಏನು ಅಂತಂದ್ರೆ, ಇವರಿಬ್ರು ಕೂಡ Ramya ಅವರಿಗೆ ಟಾಂಗ್ ಅನ್ನ ಕೊಡ್ತಾ ಇದ್ದಾರೆ ಅನ್ನೋ ಒಂದು ವಿಚಾರ ಕೂಡ ಇಲ್ಲಿ ವೈರಲ್ ಆಗ್ತಾ ಇದೆ. ಅಂಡ್ ಇತ್ತೀಚಿನ ಸದ್ಯದ ಅಪ್ಡೇಟ್ ಏನು ಗೊತ್ತಾ? ಪ್ರತಿಯೊಬ್ಬರು ಕೂಡ ಫ್ಯಾನ್ಸ್ ಅಸೋಸಿಯೇಷನ್ ಎಲ್ಲರೂ ಕೂಡ Ramya ಅವ್ರನ್ನ ಟ್ರೋಲ್ ಮಾಡ್ತಿದ್ದಾರೆ, ಕೆಟ್ಟ ಕೆಟ್ಟ ಕಮೆಂಟನ್ನು ಮಾಡ್ತಿದ್ದಾರೆ. ಸೊ ಇದ್ರ ಬಗ್ಗೆ ಸಿಕ್ಕಾಪಟ್ಟೆ Ramya ಅವರು ಕೂಡ ಒಂದು ಆಕ್ಷನ್ ತಗೋಬೇಕು ಅನ್ನೋ ಒಂದು ವಿಚಾರ ಕೂಡ ಇದೆ. ಹಾಗಾಗಿ Ramya ಅವ್ರು ಹೇಳ್ತಾ ಇರೋದೇನು, ದರ್ಶನ್ ಅವರಿಗೆ ಗೊತ್ತಿಲ್ಲದಿರುವಂಥ ಮ್ಯಾಟ್ರ ಇದು. ಸೊ ಇಷ್ಟೆಲ್ಲ ಆಗ್ತಿದೆ ಅಂತ ಅಂದ್ರೂ ದರ್ಶನ್ ಯಾಕೆ ಸುಮ್ಮನೆ ಕೂತಿದ್ದಾರೆ, ಅವ್ರಿಗೆ ಪ್ರತಿಯೊಂದು ಕೂಡ ಗೊತ್ತಿದೆ. ಸೊ ಬಹು ಏನೋ ಪ್ರಚೋದನೆ ಆಗ್ತಾ ಇದೆಯಾ, ಕೊಡ್ತಾ ಇದ್ದಾರಾ ಅನ್ನೋ ಒಂದಷ್ಟು ಪ್ರಶ್ನೆಗಳ ಮೂಲಕ ಅವರು ಆನ್ಸರನ್ನು ಮಾಡ್ತಾ ಇರುವಂಥದ್ದು. ಆ್ಯಂಡ್ ಇಲ್ಲಿ ಒಂದು ದರ್ಶನ್ ಅವರ ಫ್ಯಾನ್ಸ್ ಅಸೋಸಿಯೇಷನ್ ಮುಂದೆ ಬಂದು ಒಂದು ಕಮೆಂಟನ್ನು ಮಾಡಿದ್ದಾರೆ. T company fans association or official ಅನ್ನೋ ಒಂದು ಪೇಜಲ್ಲಿ ಡಿ ಬಾಸ್ ಮೇಲೆ ಗೌರವವಿರುವ ಯಾವೊಬ್ಬ ಅಭಿಮಾನಿ ಕೂಡ ಯಾವುದೇ ವಿವಾದಕ್ಕೆ ಕಿವಿ ಕೊಡಬೇಡಿ, ಯಾವುದಕ್ಕೂ ರಿಯಾಕ್ಟ್ ಮಾಡಬೇಡಿ, ಯಾರಿಗೂ ಮೆಸೇಜ್ ಮಾಡಬೇಡಿ, ಪ್ರಚಾರಕ್ಕೆ ಆಗಲಿ ಹುನ್ನಾರ ಮಾಡಿ ಆಗಲಿ ಯಾರು ಏನೇ ಅಂದರೂ ತಲೆ ಕೆಡಿಸಿಕೊಳ್ಳಬೇಡಿ. Darshan Fans ಏನೆಂದು ಮಾಡಿರುವ ಸಮಾಜಮುಖಿ ಕಾರ್ಯಗಳು ಸಾಕ್ಷಿ ಇದೆ. ಆ ಅವಮಾನಗಳು ಇನ್ನಷ್ಟು ಒಳ್ಳೆ ಕೆಲಸ ಮಾಡಲು ಮೆಟ್ಟಿಲು ಆಗಲಿ ಅನ್ನೋ ಒಂದು ವರ್ಡ್ಸ್ನ ಟೆಕ್ಸ್ಟನ್ನು ಪೋಸ್ಟನ್ನು ಇಲ್ಲಿ D company fans association or official ಅನ್ನೋ ಒಂದು ಪೇಜ್ ಮೂಲಕ ಹಾಕೊಂಡಿದ್ದಾರೆ.
ಆ್ಯಂಡ್ ಇನ್ನೊಂದು ನಾವು ನೋಡೋದಾದ್ರೆ, ದರ್ಶನ್ ಅವರ ಒಂದು ಹುಟ್ಟುಹಬ್ಬ ನಡೆದಂಥ ಸಂದರ್ಭದಲ್ಲಿ, ನಡೆಯುವಂಥ ಸಂದರ್ಭದಲ್ಲಿ ಅವರ ಫ್ಯಾನ್ಸ್ಗಳೆಲ್ಲ ಏನಿದ್ರಲ್ಲ, ಸೊ ಅಕ್ಕಿ, ಬೇಳೆ, ಅದು ಇದು ತರಕಾರಿ ಒಂದಷ್ಟು, ಆಮೇಲೆ ಬ್ಲಡ್ ಡೊನೇಷನ್ ಎಲ್ಲ ಕ್ಯಾಂಪ್ನಲ್ಲೂ ಕೂಡ ಭಾಗಿಯಾಗ್ತಾರೆ. ತಾವು ಒಂದಷ್ಟು ಬೇರೆ ಬೇರೆ ಊರಿಂದ ಬಂದು ಅಕ್ಕಿ ಮೂಟೆಗಳನ್ನ ಕೊಟ್ಟಿರುವಂಥದ್ದು ಕೂಡ ನಾವು ಗಮನಿಸಿದ್ವಿ. ನಿಜವಾದ ಫ್ಯಾನ್ಸ್ಗಳು ಆಗಿದ್ರೆ, ದರ್ಶನ್ ಅವರ ನಿಜವಾದ ಫ್ಯಾನ್ಸ್ಗಳಾಗಿದ್ರೆ ಸಮಾಜಮುಖಿ ಕೆಲಸಗಳ ಅವ್ರು ಮಾಡ್ತಾರೆ ಹೊರತು ಈ ರೀತಿಯಾಗಿ ಕೆಟ್ಟ ಕೆಟ್ಟ ಕಮೆಂಟನ್ನು ಮಾಡೋದಿಲ್ಲ ಅನ್ನೋದು ಒಂದು ಕಡೆ ವಾದ. ಆ್ಯಂಡ್ ನಿಜಕ್ಕೂ ಕೂಡ ಈ ರೀತಿಯಾಗಿ ಕೆಟ್ಟ ಕಮೆಂಟನ್ನು ಮಾಡ್ತಿದ್ದಾರೆ ಅಂತಂದರೆ ಒಂದು ನೆನ್ಪಿಟ್ಕೊಳ್ಳಿ, ಅವ್ರು ದರ್ಶನ್ ಫ್ಯಾನ್ಸೇ ಅಲ್ಲ, ಸೋಷಿಯಲ್ ಮೀಡಿಯಾದಲ್ಲಿ ಇರುವಂಥ ಕೆಲವೊಂದು ಕೆಟ್ಟ ಕ್ರಿಮಿಗಳು ಅಂತಲೇ ಹೇಳ್ಬೋದು. ಸೊ Darshan Fans ನಿಜಕ್ಕೂ ಕೂಡ ಲಾಯಲ್ ಫ್ಯಾನ್ಸ್ ಆಗಿದ್ರೆ ಅವ್ರು ಯಾವತ್ತೂ ಕೂಡ ಇಂಥ ಕೆಲಸವನ್ನ ಮಾಡಲ್ಲ. ಅವ್ರ ಪಾಡಿಗೆ ಅವ್ರ ಕೆಲಸ ಆಯಿತು, Darshan Fans ಆಗಿ ದರ್ಶನ್ ಫ್ಯಾನ್ಸ್ ಆಗೇ ಇರ್ತಾರೆ. ಆ್ಯಂಡ್ ಅವರ ಒಂದು ಹುಟ್ಟುಹಬ್ಬ ದಿನದಂದು ಒಂದಷ್ಟು ಸಮಾಜಮುಖಿ ಕೆಲಸ ಮಾಡ್ತಾರೆ. ಇದು ಖಂಡಿತವೂ ಕೂಡ ನಾವು ಕೂಡ ಗಮನಿಸಿದ್ವಿ. ಆ್ಯಂಡ್ ಅವಾಗಲೇ ಹೇಳ್ದಂಗೆ, ಆ್ಯಂಡ್ ಈ ರೀತಿಯಾಗಿ ಕೆಟ್ಟ ಕಮೆಂಟ್ ಮಾಡ್ತಾ ಇರುವಂಥದ್ದು ಸೋಷಿಯಲ್ ಮೀಡಿಯಾದಲ್ಲಿ ಇರುವಂಥ ಕ್ರಿಮಿಗಳಷ್ಟೇ. ಆ ಬಗ್ಗೆ ಆದಷ್ಟು ಬೇಗ ಒಂದು ಸ್ಟೆಪ್ಪನ್ನು ಗೌರ್ಮೆಂಟ್ ಅವರು ಇಲ್ಲಿ ತೆಗೆದುಕೊಳ್ಳಲೇಬೇಕು. ಆ್ಯಂಡ್ ಸೈಬರ್ ಕ್ರೈಮ್ಗೆ ಏನು ಕಂಪ್ಲೇಂಟನ್ನು ಕೊಡಲಿಕ್ಕೆ Ramya ಅವ್ರು ಹೋಗಿದ್ದಾರೆ, ಸೈಬರ್ ಕ್ರೈಮ್ ಈ ಬಗ್ಗೆ ಆದಷ್ಟು ಬೇಗ ಒಂದು ಆ್ಯಕ್ಷನ್ ತಗೊಳ್ಳಿ ಅಂತ ಹೇಳ್ತಾ, ಗೊತ್ತಿಲ್ಲ ಮುಂದಿನ ದಿನಗಳಲ್ಲಿ ದರ್ಶನ್ ಅವರು ಮುಂದೆ ಬಂದು ಈ ಬಗ್ಗೆ ಮಾತಾಡ್ಬೋದಾ ಅನ್ನೋದು ಪ್ರತಿಯೊಬ್ಬರು ಕೂಡ ಕಾಯ್ತಾ ಇದ್ದಾರೆ, ನಾವು ಕೂಡ ಕಾಯ್ತಾ ಇದ್ದೀವಿ. ಆ್ಯಂಡ್ ನಿಮಗೆ ಈ ಬಗ್ಗೆ ಏನು ಅನ್ಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಹಾಕಿ. Thank you.